ಗದಗ ಜಿಲ್ಲೆ ರೋಣ ಪಟ್ಟಣದ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ವಾಯ್ಸ್ ಆಫ್ ಒಬಿಸಿ ಸಮಾವೇಶ ಕಾರ್ಯಕ್ರಮವನ್ನು ಶಾಸಕ ಜಿ ಎಸ್ ಪಾಟೀಲ್ ಅವರು ನೆರವೇರಿಸಿದರು. ಮಹಾತ್ಮ ಗಾಂಧಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲದಿಂದಲೂ ಸಮಾಜದಲ್ಲಿ ಸಮಾನತೆ ತರಲು ಆಗಿಲ್ಲ. ಕಾಂಗ್ರೆಸ್ನಿಂದ ಒಬಿಸಿ ಸಮಾವೇಶ ಹಮ್ಮಿಕೊಂಡು ಸಮಾನತೆಯತ್ತ ಮಹತ್ವದ ಹೆಜ್ಜೆ ಇಡಲಾಗುತ್ತಿದೆ ಎಂದು ಶಾಸಕ ಜಿಎಸ್ ಪಾಟೀಲ್ ಹೇಳಿದರು. ಪಟ್ಟಣದ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಹಿಂದುಳಿದ ವರ್ಗಗಳ ಸಮಾವೇಶವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಸಮಾಜದಲ್ಲಿ ಸಮಾನತೆ ಬರಬೇಕಾದ್ರೆ ಮೊದಲು ಅದು ನಮ್ಮ ಅಂತರಾಳದಲ್ಲಿ ಬರಬೇಕು. ಹಿಂದುಳಿದ ವರ್ಗವು ತನ್ನ ಅಡೆತಡೆಗೆ ತೆಗೆದುಕೊಂಡು ಹೋಗಲು ಕಾಂಗ್ರೆಸ್ ಸದಾ ಸಿದ್ಧತೆಯಲ್ಲಿರುತ್ತದೆ ಎಂದರು. ವಾಯ್ಸ್ ಆಫ್ ಒಬಿಸಿ ರಾಜ್ಯಾಧ್ಯಕ್ಷರಾದ ಶಿವಾನಂದ ಪಾಚಂಗಿ ಮಾತನಾಡಿ, ಮೀಸಲಾತಿ ಕಲ್ಪಿಸುವ ದೃಷ್ಟಿಯಿಂದ ದೇಶದೆಲ್ಲೆಡೆ ಒಬಿಸಿ ಸಮಾವೇಶ ನಡೆಸಲಾಗುತ್ತಿದೆ ಎಂದರು. ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಿಥುನ್ ಪಾಟೀಲ್ ಮಾತನಾಡಿ, ಹಿಂದುಳಿದ ವರ್ಗಗಳ ಜನರ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾಂಗ್ರೆಸ್ನಿಂದ ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಿಂದುಳಿದ ವರ್ಗದ ಜನರ ಆರ್ಥಿಕ ನೆರವು ನೀಡಲು ಹಲವಾರು ಅಭಿವೃದ್ಧಿ ನಿಗಮ ಸ್ಥಾಪಿಸಿದ ಶ್ರೇಯಸ್ಸು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತದೆ ಎಂದರು. ಒಬಿಸಿ ರಾಜ್ಯ ಉಪಾಧ್ಯಕ್ಷ ಎಚ್ ಎಸ್ ಸೋಂಪುರ್, ರೋಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೀರಣ್ಣ ಶೆಟ್ಟರ್, gajendragada ನಗರ ಕಾಂಗ್ರೆಸ್ ಅಧ್ಯಕ್ಷ ಶಿವರಾಜ್ ಘೋರ್ಪಡೆ, ಪರಶುರಾಮ ಅಳಗವಾಡಿ, ರೋಣ ಪುರಸಭೆ ಅಧ್ಯಕ್ಷೆ ಬಸಮ್ಮ ಕೊಪ್ಪದ್, ಉಪಾಧ್ಯಕ್ಷ ಹನುಮಂತ ತಾಳಿಕೇರಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀ ವಿ ಬಿ ಸೋಮನಕಟ್ಟಿಮಠ ಕಾರ್ಯಕ್ರಮ ನೆರವೇರಿಸಿಕೊಟ್ರು ಮತ್ತು ತಾಲೂಕಿನ ಪಕ್ಷದ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಒಬಿಸಿ ಸಮುದಾಯವನ್ನು ಶಕ್ತಿಗೊಳಿಸುವ ಮತ್ತು ಉತ್ತೇಜಿಸುವ ಸಂಬಂಧ ಕರ್ನಾಟಕ ಪ್ರದೇಶ ಸಮಿತಿಯವರು ಒಬಿಸಿ ವಿಭಾಗವು ವಾಯ್ಸ್ ಆಫ್ ಒಬಿಸಿ ಹಂಡ್ರೆಡ್ ಕಾರ್ಯಕ್ರಮಗಳನ್ನು ಕುರಿತು ಇವತ್ತು ನಾವು ನಮ್ಮ ಗದಗ ಜಿಲ್ಲೆಯಲ್ಲಿ ರೋಣ ಮತಕ್ಷೇತ್ರದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೆ ಅದು ಒಂದು ಜವಾಬ್ದಾರಿಯನ್ನು ಕೊಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ಈ ಹಿಂದುಳಿದ ವರ್ಗದ ಒಂದು ರಾಷ್ಟ್ರ ಮಟ್ಟದ ಒಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಈಗಾಗಲೇ ಹೇಳಿದಂಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಬಡವರ ಬಗ್ಗೆ ಅಪಾರ ಕಾಳಜಿ ಇರ್ತಕ್ಕಂಥವ್ರು. ತಮಗೆ ಸಿಕ್ಕಂತ ಅಧಿಕಾರದ ಅವಧಿಯಲ್ಲಿ ಬಡವರಿಗಾಗಿ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸಿದಂಥವ್ರು. ಇವತ್ತು ಅವ್ರನ್ನ ಗುರುತಿಸಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಈ ಸಮಿತಿ ಅಧ್ಯಕ್ಷರಾಗಬೇಕು ಅನ್ನೋ ವಿಚಾರವನ್ನ ಅವರು ನಿರ್ಣಯ ಮಾಡಿ ಈ ಒಂದು ಏನು ಅರ್ಧ ಕನಸಾಗಿ ಉಳಿದಂತ ಈ ವಿಚಾರವನ್ನ ಪೂರ್ಣಗೊಳಿಸತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವರು ಕೂಡ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಅದಕ್ಕಂತ ಸಂದರ್ಭದಲ್ಲಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಸಮಾನತೆ ಅಂತ ಹೇಳಿದೆ ನಾನು. ಈ ಒ ಬಿ ಸಿಯಲ್ಲಿ ಸುಮಾರು ನೂರ ನಾಲ್ಕು ಜಾತಿಗಳು ಬರ್ತಾ ಇದ್ರೆ, ನೂರ ನಾಲ್ಕು ಜಾತಿಗಳು ಬಂದ್ರೆ ಎಲ್ಲರೂ ಬರ್ತಾರೆ. ಅದಕ್ಕೆ ನಾವು ಹಿಂದುಳಿದ ವರ್ಗದವ್ರು ಅಂದ್ರೆ ಎಸ್ ಸಿ, ಎಸ್ ಟಿ, ಲಂಬಾಣಿ ಸಮಾಜ, ಬೋಯಿ ಸಮಾಜ, ಹಾಲ್ಮ ಸಮಾಜ.
ಯಾವ ರೀತಿಯಾಗಿ ಮೊದಲಿಂದ ಕೂಡ ಈಗ ಅನೇಕ ಹಿರಿಯರು ಹೇಳ್ದಂಗೆ ಇವತ್ತು ಸ್ವತಂತ್ರ ನಂತರ ನಮ್ಮ ದೇಶದಲ್ಲಿ ಸ್ವತಂತ್ರ ನಂತರ ಇವತ್ತು ಯಾವ ರೀತಿಯಾಗಿ ಈ ದೇಶದ ಒಂದು ಚಿಂತನೆ ಈ ಒಂದು ಆ, ನಾಯಕತ್ವವನ್ನು ಬೆಳೆಸ್ಕೊಂಡು ಬಂದ್ರಂದ್ರೆ ಅದು ಮುಖ್ಯವಾಗಿ ಇವತ್ತು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸ್ವತಂತ್ರವನ್ನ ಕೊಟ್ಟ ಮೇಲೆ ಮೂಲ ವಿಚಾ ಅಂಶಗಳನ್ನ ಇವತ್ತೆಲ್ಲ ತೆಗೆದುಕೊಡ್ತಕ್ಕಂಥದ್ದು. ಏನು ಈ ದೇಶದಲ್ಲಿ ಏನು ಯಾರಿಗೂ ಈ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿತಕ್ಕಂಥದ್ದು, ಬಡವರಿಗೆ ಯಾವ ರೀತಿಯಾಗಿ ತಳ ತಳಮಟ್ಟದಲ್ಲಿರ್ತಕ್ಕಂಥ ಜನರಿಗೆ ಈ ದೇಶದಲ್ಲಿ ಸರ್ಕಾರದಿಂದ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರದಿಂದ ಅವರಿಗೆ ಕಾರ್ಯಕ್ರಮಗಳನ್ನ ನೀಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಸಾಕಷ್ಟು ದೇಶದ ಒಂದು ಮೂಲ ಒಂದು ಪ್ರಗತಿಯನ್ನ ಕಾಣಬೇಕು ಅನ್ನೋ ಇಟ್ಕೊಂಡು ಮೂಲ ಉದ್ದೇಶ ಇಟ್ಕೊಂಡು ಇವತ್ತೇನು ಸಂವಿಧಾನದ ಅಂಶಗಳಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇವತ್ತು ಆ, ಜಾರಿಗೆ ತಗೊಂಬರ್ತಕ್ಕಂಥದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸಲ್ತೈತೆ ಅನ್ನೋದು ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಇವೆಲ್ಲ ಕಾರ್ಯಕ್ರಮಗಳನ್ನ ಅವಾಗೆಲ್ಲ ಏನ ಪೂಜ್ಯ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಅನೇಕ ಎಲ್ಲ ಅನೇಕ ಹಿರಿಯ ಮಾನ್ಯರು ಇವತ್ತು ಅನೇಕ ನಮ್ಮ ದೇಶದ ಪರಿಸ್ಥಿತಿ ಯಾವ ಮಟ್ಟದಲ್ಲಿ ಇತ್ತು, ಇವತ್ತು ಸ್ವಾತಂತ್ರ್ಯ ನಂತರ ಸ್ವತಂತ್ರ ಪೂರ್ವದಲ್ಲಾಯ್ತು, ಸ್ವತಂತ್ರ ನಂತರ ಕೂಡ ಈ ದೇಶದ ಪರಿಸ್ಥಿತಿ ಯಾವ ಮಟ್ಟದಲ್ಲಿತ್ತು, ಎಷ್ಟೊಂದು ಜನ ಇವತ್ತು ಸಾಕಷ್ಟು ತೊಂದರೆಯಲ್ಲಿರ್ತಕ್ಕಂಥ ಜನರ ಒಂದು ವಿಚಾರಕ್ಕಾಗಿ, ಅವರ ಬದ್ಧತೆಗಾಗಿ ಇವತ್ತು ಸಾಕಷ್ಟು ಇಂಥ ಒಂದು ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ಇವತ್ತು ಹೇಳಿದ್ರು ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬರು. ಈ ದೇಶ ಅಂತಂದ್ರೆ ಒ ಬಿ ಸಿ ಅಂತಂದ್ರೆ ಎಲ್ಲ ಅನೇಕ ಇವತ್ತು ಸಮಾಜಗಳು, ಪಂಗಡಗಳು ಎಲ್ಲ ಬರ್ತಾ ಇದಾವೆ. ಅಂದ್ರೆ ಇವತ್ತು ನಿಜವಾಗ್ಲೂ ಕೂಡ ಆರ್ಥಿಕವಾಗಿ ಹಿಂಡ್ತಕ್ಕಂಥದ್ದು ಯಾವ ಮನುಷ್ಯನಿಗೆ ಇವತ್ತು ಅವರಿಗೆ ಊಟಕ್ಕೂ ಕೂಡ ಇವತ್ತು ಸರಿಯಾದ ರೀತಿಯಾಗಿ ಅವ್ರಿಗೆ ತೊಂದರೆಯಲ್ಲಿ ಇರ್ತಕ್ಕಂಥದ್ದು, ದುಡಿಮೆಗೆ ಅವರಿಗೆ ಅವಕಾಶವನ್ನ ಸಿಗ್ಲಾರ್ತಕ್ಕಂಥ ಒಂದು ವಿಚಾರಗಳು ಕೂಡ ಅವನ್ನೆಲ್ಲವನ್ನ ಇಟ್ಕೊಂಡು ಇವತ್ತು ಒ ಬಿ ಸಿ ಅಂತಕ್ಕಂಥದ್ದು ಒಂದು ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ಯಾವ ಸಮಾಜಕ್ಕೆ ಯಾವ ಸ್ಥಿತಿಗತಿ ನೋಡಿಕೊಂಡು ಇವತ್ತು ಸರ್ಕಾರವು ಅಂತ ಕಾರ್ಯಕ್ರಮಗಳನ್ನ ಜಾರಿಗೆ ತಗೊಂಬಂದದ್ದು. ಅದಕ್ಕೆ ಶ್ರೇಯಸ್ಸು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ ಅನ್ನೋದು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಈಗಾಗಲೇ ಎಪ್ಪತ್ತೆಂಟು ವರ್ಷಗಳ ಇದರಿಂದ ನಾವೆಲ್ಲ ನೋಡ್ಕೊಂಡು ಬಂದಿದ್ದೇವೆ. ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಯಾವಾಗಲೂ ಕೂಡ ಬಡವರ ಪರವಾಗಿ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಬಂದು ಈಗಾಗಲೇ ಸಾಕಷ್ಟು ಯಾವಾಗ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಎಷ್ಟೊಂದು ಸುಧಾರಿಸ್ಕೊಂಡು ಹೋದಾಗ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಪ್ರತಿ ವರ್ಷ ಕೂಡ ಹಂತ ಹಂತವಾಗಿ ಇವತ್ತು.